ಕಿಟ್ಟಿಟ್ಟು ಇರೋ ಒಂದು ನಿಮಿಷ ಅಲ್ಲೋ, ಇರೋ ಒಂದು ನಿಮಿಷ. ನೀನು ರಿಪೋರ್ಟ್ ಆಡ್ದಂಗೆ ಆಡ್ಬೇಡ ನೀನು. ಕಿಟ್ಟಿಟ್ಟು ಒಂಚೂರು ಸ್ಪೀಡಲ್ಲಿ ಆನ್ ಮಾಡಿದ್ದೀನಿ.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ
ಇದು ಹಿಂಗೆ ಆಡ್ಬೇಡ
ಬಡವರ ಹಣವನ್ನ ಲೂಟಿ ಮಾಡುವಂಥದ್ದು ದಿನನಿತ್ಯದ ಕಾಯಕ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಸ್ಪೀಕರ್.
ಒಂದ್ ಕಡೆ ತೆರಿಗೆಗಳ ಭಾರವನ್ನ ಹಾಕ್ತಾ ಇದ್ದಾರೆ.
ಹಾಂ, ಅದು ಇದು ತಗೊಂಡು ಏನು ಮಾಡ್ತೀರಾ?
ಹಾಲಿನ ಮೇಲೆ ತೆರಿಗೆ, ಪೆಟ್ರೋಲ್ ಮೇಲೆ ತೆರಿಗೆ, ಡೀಸೆಲ್ ತೆರಿಗೆ,
ಅಲ್ಲಿ ಇಟ್ಬಿಡಿದ್ರಾ? ಅಲ್ಲಿ ಎಲ್ಲಿ ಇಟ್ಟಿದ್ದೀರಾ?
ಏ, ಆಡಿಯೋ ಐತೆ, ಸುಮ್ಮನಿರಣ.
ಎಲ್ಲ ಇಟ್ಟರೆ ಇಡಿ,
ಸರ್ಟಿಫಿಕೇಟ್ಗೂ ಹಾಕಿದ್ದಾರೆ, ಡೆತ್ ಸರ್ಟಿಫಿಕೇಟ್ಗೂ,
ಅಲ್ಲ, ಒಂದೊಂದು ಮುತ್ತಗಳು.
ಮಗು ದತ್ತು ತಗೊಂಡ್ರು ಕೂಡ ಅದಕ್ಕೆ ತೆರಿಗೆ ಹಾಕಿದ್ದಾರೆ.
ಆನ್ ಮಾಡಿಡಿ. ಕ್ಯಾಚ್ ಆಗುತ್ತಾ ಅಲ್ಲಿಗೆ?
ಕಳ್ಳ ಕಾಂಗ್ರೆಸ್ ಅವರು.
ಒಂದು ಹತ್ತತ್ರ 500 ಮೀಟರ್ ಕ್ಯಾಚ್.
ಇವತ್ತು ಕರ್ನಾಟಕದಲ್ಲಿ ತೆರಿಗೆ ಕಲೆಕ್ಟ್ ಆಗಿದೆ, ಬಡವರಿಂದ ವಸೂಲಿ ಮಾಡಿದ್ದಾರೆ.
ವೀರಣ್ಣ.
ಈ ತೆರಿಗೆ ಹಣವನ್ನ ತೆಗೆದು ಕಾಂಗ್ರೆಸ್ ಕಾರ್ಯಕರ್ತರ ಜೋಬಿಗೆ ಒಬ್ಬೊಬ್ಬ 25,000, 30,000, 40,000 ಮನಸ್ಸೋ ಇಚ್ಛೆ.
ಆಗುತ್ತಾ ಇವನೇ? ಇಲ್ಲಿವರೆಗೂ ಹೋಗತ್ತೆ.
ಆಮೇಲೆ ಅವ್ರ ಮೀಟಿಂಗ್ ಅಟೆಂಡ್ 100 ರೂಪಾಯಿ. ಇಲ್ಲಿ ಗ್ರಾಮ ಪಂಚಾಯತಿ ಮೀಟಿಂಗ್ ಅಟೆಂಡ್ ಆದ್ರೆ 100 ರೂಪಾಯಿ ಇಲ್ಲ ಅವ್ರಿಗೆ. ಜನಪ್ರತಿನಿಧಿಗಳು ಮೀಟಿಂಗ್ ಅಟೆಂಡ್ ಆದ್ರೆ ಗ್ರಾಮ ಪಂಚಾಯತಿಯಲ್ಲಿ ಅವ್ರಿಗೆ ಹಣ ಇಲ್ಲ. ಇವರು ಎಲೆಕ್ಟೆಡ್ ಅಲ್ಲ, ಕಲೆಕ್ಷನ್ ಮಾಸ್ಟರ್ಗಳು ಇವರೆಲ್ಲ.
ಲವ್ ಎತ್ ಮ್ಯಾಲಿಕ್ರೋ.
ಅವರು ಎಲೆಕ್ಟೆಡ್, ಇವರು ಕಲೆಕ್ಷನ್ ಮಾಸ್ಟರ್ಗಳು ಇವರೆಲ್ಲ ಕಲೆಕ್ಟರ್. ಇಂಥವ್ರನ್ನ ನೇಮಕ ಮಾಡಿ ಡಿ.ಕೆ. ಶಿವಕುಮಾರ್ ಅವ್ರು ಹೇಳ್ತಾರೆ, ನಮ್ಮನ್ನ ಗೆಲ್ಸಿದ್ದಾರೆ, ಅದಕ್ಕೋಸ್ಕರ ನಾವು ದುಡ್ಡು ಕೊಡ್ತಾ ಇದ್ದೀರಿ ಅಂತ. ಇದು ಸರ್ಕಾರದ ದುಡ್ಡು, ಕಾಂಗ್ರೆಸ್ ಅವ್ರ ಅಪ್ಪನ ಮನೆ ದುಡ್ಡಲ್ಲ ಇದು. ಅವ್ರಿಗೇನ ಯೋಗ್ಯತೆ ಇದ್ರೆ ಹೋಗಿ ಎಲ್ಲನ ಭಿಕ್ಷೆ ಬೇಡಲಿ, ಆದಿಯ ಬೀದಿಗಳಲ್ಲಿ ನಿಂತ್ಕೊಂಡು ಭಿಕ್ಷೆ ಬೇಡಲಿ, ಡೆಲ್ಲಿಯಲ್ಲಿ ಹೋಗಿ ಸೋನಿಯಾ ಗಾಂಧಿ ಮನೆ ಮುಂದೆ ಭಿಕ್ಷೆ ಬೇಡಲಿ, ರಾಹುಲ್ ಗಾಂಧಿ ಮನೆ ಮುಂದೆ ಹೋಗಿ ಭಿಕ್ಷೆ ಬೇಡಲಿ. ಅದನ್ನ ಬಿಟ್ಟು ಸರ್ಕಾರ ಬಡವರು ಟ್ಯಾಕ್ಸ್ ಪ್ರತಿಯೊಂದಕ್ಕೂ, ಅವರು ಸೋಪ್ ತಗೊಂಡ್ರು ಟ್ಯಾಕ್ಸು, ಬಟ್ಟೆ ಒಗೆ ಸೋಪ್ ತಗೊಂಡ್ರು ಟ್ಯಾಕ್ಸು, ಬೀಡಿ ಸೇದ್ರು ಟ್ಯಾಕ್ಸು, ಎಲ್ಲದಕ್ಕೂ ಟ್ಯಾಕ್ಸ್. ಈ ಸರ್ಕಾರ ಬಂದ್ಮೇಲೆ ಗಾಳಿಗೊಂದು ಟ್ಯಾಕ್ಸ್ ಬಿಟ್ಟಿದ್ದಾರೆ. ಟಾಯ್ಲೆಟ್ಗೂ ತೆರಿಗೆ ಹಾಕಿದ್ದಾರೆ. ಎಲ್ಲ ತೆರಿಗೆ ಹಾಕಿ ಏನ್ ಹಾಕಿದ್ರು ಅಂತ ಹೇಳಿದ್ರೆ ರಾಜ್ಯದ ಉದ್ಧಾರ ಮಾಡ್ತಾರೆ ಅಂತ ನಾವೆಲ್ಲ ತಿಳ್ಕೊಂಡಿದ್ವಿ. ಇಲ್ಲಿ ರಾಜ್ಯದ ಉದ್ಧಾರ ಅಲ್ಲ, ಕಾಂಗ್ರೆಸ್ಸಿನ ಉದ್ಧಾರ.
ಎಲ್ಲ ಬರುತ್ತೆ.
ಅವ್ರು ರಾಜಾರೋಷವಾಗಿ ಹೇಳ್ತಾ ಇದ್ದಾರೆ, ವಿಧಾನಸೌಧಕ್ಕೆ ಕನ್ನ ಹೊಡಿತಾ ಇದ್ದಾರೆ. ಎಲ್ಲರೂ ಬೆಳಗ್ಗೆ ಕನ್ನ ಹೊಡೆದ್ರೆ, ಕಳ್ಳರೆಲ್ಲ ಬೆಳಗ್ಗೆ ಕನ್ನ ಹೊಡೆದ್ರೆ, ಇವರು ಕಾಂಗ್ರೆಸ್ ಅವರು ಬೆಳಗ್ಗೆನೆ, ರಾತ್ರಿ ಕನ್ನ ಕಳ್ಳರು, ಇವರು ಬೆಳಗ್ಗೆನೆ ಕನ್ನ ಹೊಡಿತಾ ಇದ್ದಾರೆ. ಬೆಳಗ್ಗೆನೆ ಹಗಲು ದರೋಡೆ ಮಾಡಿ ಈ ಹಣವನ್ನ ಸುಮಾರು 60 ಕೋಟಿ ಬಡವರ ಹಣ. ಅಲ್ಲಿ ನೋಡಿ ಪಾಪ ಅಂಗನವಾಡಿಯವರು ಅಲ್ಲಿ ನಮ್ಗೆ ಸಂಬಳ ಕೊಡಿ, ಸಂಬಳ ಕೊಡಿ, ಆಶಾ ಕಾರ್ಯಕರ್ತರು ನಮ್ಗೆ ಸಂಬಳ ಕೊಡಿ, ಸಂಬಳ ಕೊಡಿ, ಅಡಿಗೆ ಅಂಗನವಾಡಿಯಲ್ಲಿ ಅಡಿಗೆ ಮಾಡುವಂತ ತಾಯಂದಿರು 3,000 ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ.
ಬಿಸಿ ಬಿಸಿ ಊಟ, ಇವ್ರು ಬಿಸಿ ಊಟಕ್ಕೋಸ್ಕರ 3,000 2,000 ರೂಪಾಯಿಗೋಸ್ಕರ ದಿನನಿತ್ಯ ದುಡಿತಾ ಇದ್ದಾರೆ. ಈ ಕಾಂಗ್ರೆಸ್ ಅವರು ಆರಾಮ್ಸೆ AC ಅವರು ಆದೇಶದಲ್ಲಿ ಇದೆ. ಆದೇಶದಲ್ಲಿ ಏನಿದೆ ಅಂದ್ರೆ ಅವ್ರಿಗೆ ಒಂದು 30-40 ಬಿಲ್ಡಿಂಗ್ ಕೊಡ್ಬೇಕಂತ. 30-40 ಬಿಲ್ಡಿಂಗು, ಅದರಲ್ಲೆಲ್ಲ ಫರ್ನಿಚರ್, ಗುಡ್ ಫರ್ನಿಚರ್ ಅಂತ ಹಾಕಿದ್ದಾರೆ, ಒಳ್ಳೆ ಫರ್ನಿಚರು. ಆಮೇಲೆ ಒಂದೊಂದು ಇಲಾಖೆಯಲ್ಲೂ ಕೂಡ 50-60% ವರ್ಕರ್ಸು ಶಾರ್ಟೇಜ್. ಇಂಜಿನಿಯರ್ಗಳು 40% ಇಂಜಿನಿಯರ್ಗಳಿಲ್ಲ ಕರ್ನಾಟಕದಲ್ಲಿ. ಹಾರ್ಟಿಕಲ್ಚರ್ ಅಲ್ಲಿ 35% ಕೆಲಸ ಮಾಡ್ತಾ ಇದ್ದಾರೆ. ಯಾವ ಇಲಾಖೆಯಲ್ಲೂ 100% ಇಲ್ಲ. ಅದ್ರಲ್ಲಿ ಹಾಕಿದ್ದಾರೆ ಎಲ್ಲ ಅಧಿಕಾರಿಗಳು ಹೋಗಿ ಅಟೆಂಡ್ ಆಗ್ಬೇಕಂತ ಇವ್ರ ಹತ್ರ, ಇವ್ರು ಸೇವೆ ಮಾಡ್ಬೇಕು ಅಂತ ಹಾಕಿದ್ದಾರೆ. ಅಂದ್ರೆ ಅಧಿಕಾರಿಗಳು ಶಾರ್ಟೇಜು, ಇವ್ರನ್ನ ಕಾಂಗ್ರೆಸ್ ಕಾರ್ಯಕರ್ತರ ಸೇವೆಗೆ ಹಾಕಿದ್ದಾರೆ. ಅವ್ರ ಫರ್ನಿಚರು, ಈ ದುಡ್ಡು ಯಾರಪ್ಪನ ದುಡ್ಡು ಇದು? ಬಡವ ಟ್ಯಾಕ್ಸ್ ಪೇಯರ್, ಅವ್ನ್ ಬಡವನ್ ದುಡ್ಡು ಇದು. ಆ ಟ್ಯಾಕ್ಸ್ ಪೇಯರ್ ಹಣವನ್ನ ಇವತ್ತು ಲೂಟಿ ಹೊಡಿತಾ ಇದ್ದಾರೆ. ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡಿದ್ದೀವಿ. ಈಗಾಗಲೇ ಅಲ್ಲಿ ತಹಸೀಲ್ದಾರ್ ಇದ್ದಾನೆ, AC ಇದ್ದಾನೆ, EO ಇದ್ದಾರೆ, ವಿಲೇಜ್ ಅಕೌಂಟೆಂಟ್ ಇದ್ದಾರೆ, MLA ಇದ್ದಾರೆ, MP ಇದ್ದಾರೆ. ಇವರೆಲ್ಲ ಸಂಬಳ ತಗೊಂತಾರೆ, ಇವರೆಲ್ಲರಿಗೂ ಸಂಬಳ ಕೊಡ್ತಾ ಇದ್ದಾರೆ. ಇವೆಲ್ಲರಿಗೂ ಸಂಬಳ ಕೊಟ್ಮೇಲೆ ಇವ್ರೇನ್ ಸ್ಪೆಷಲ್ಲು? ಇವ್ರೇನ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಇವರು? ಅಲ್ಲಲ್ಲ, ಆಕ್ಸ್ಫರ್ಡ್ ಯೂನಿವರ್ಸಿಟಿ ಪ್ರೊಫೆಸರ್ ಇವರು. ಏನೋ ಪಾಠ ಮಾಡಕ್ಕೆ ಇವ್ರಿಗೆಲ್ಲ, ತಹಸೀಲ್ದಾರ್ ACಗೆಲ್ಲ ಪಾಠ ಮಾಡಕ್ಕೆ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಿಂದ ಬಂದಿದ್ದಾರೆ ಇವರು. ಇಂಥವ್ರಿಗೆ ಇವತ್ತು ಹಣವನ್ನ ಕೊಡ್ತಾ ಇರೋದು ಸಂವಿಧಾನ ಬಾಹಿರ, ಇದು ಮೋಸ. ಈಗಾಗಲೇ ಪಾಪರಾಗಿದೆ, ಪಾಪರಾಗಿರೋ ಸರ್ಕಾರ. ಹಣ ಇಲ್ಲ, ಯಾವುದೇ ನಿಗಮಕ್ಕೂ ಹಣ ಕೊಡ್ತಾ ಇಲ್ಲ, ಇಲಾಖೆಗೆ ಹಣ ಕೊಡ್ತಾ ಇಲ್ಲ. ಡಾಕ್ಟರ್ಗಳಿಗೆ ಎರಡೆರಡು ತಿಂಗಳಿಗೆ ಒಂದೊಂದ್ಸರಿ ಸಂಬಳ. ರಾಜೀವ್ ಗಾಂಧಿ ಯೂನಿವರ್ಸಿಟಿ ಡಾಕ್ಟರ್ ಸಂಬಳ ಇಲ್ಲ. 4 ತಿಂಗಳಿಂದ 5 ತಿಂಗಳಿಂದ 2-2 ಸಾವಿರ ರೂಪಾಯಿ ಅದು ಇಲ್ಲ. ಪೆನ್ಷನ್ ಕೊಡ್ತಾ ಇಲ್ಲ. ಟೀಚರ್ಗಳು ಯಾರು BSc B.Ed ಮಾಡಿರ್ತಾರೆ, BSc MSc ಮಾಡಿರ್ತಾರೆ. ಅತಿಥಿ ಶಿಕ್ಷಕರು ಅವ್ರು 12,000, 12,000. ಅವ್ರು 3 ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, 7 ತಿಂಗಳಿಂದ ಸಂಬಳ ಇಲ್ಲ. ಇವ್ರಿಗೆ ಕರೆಕ್ಟಾಗಿ 1ನೇ ತಾರೀಕು ಸಂಬಳ ಇವ್ರಿಗೆ 40-40 ಸಾವಿರ ರೂಪಾಯಿ ಇವ್ರು ಕರೆಕ್ಟಾಗಿ. ಅದು DK Shivakumar ಹೇಳಿದಾನೆ ನೋಡ್ರಿ, ಅಧಿಕಾರಿಗಳಿಗೆ ಯಾರಿಗೂ ಸಂಬಳ ಕೊಡ್ದಿದ್ರು ಪರವಾಗಿಲ್ಲ, ಮೇಷ್ಟ್ರುಗಳು ಸಂಬಳ ಕೊಡ್ದಿದ್ರು ಪರವಾಗಿಲ್ಲ, ನಮ್ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕರೆಕ್ಟಾಗಿ.
40,000 25,000 ದುಡ್ಡು ತಗೊಂಡೋಗಿ ಅವ್ರ ಮನೆಗೆ ತಗೊಂಡೋಗಿ ಕೊಟ್ಬಿಡ್ಬೇಕು ಅವ್ರ ಮನೆಗೆ. ಆ ರೀತಿ ಮಾಡಿದ್ದಾರೆ. ಇದು ಮನೆ ಹಾಳು ಕೆಲಸ, ಈ ಸರ್ಕಾರದ ಮನೆ ಹಾಳು ಕೆಲಸ ಇದು. ಮನೆ ಹಾಳು ಮಾಡ್ತಾ ಇದ್ದಾರೆ. ಯಾರೋ ಕಟ್ಟಿದ್ದು ಈ ವಿಧಾನಸೌಧ, ಕೆಂಗಲ್ ಹನುಮಂತಯ್ಯನವ್ರು ಕಟ್ಟಿದ್ದು. ಈ ಕಟ್ಟಿರೋ ವಿಧಾನಸೌಧದಲ್ಲಿ ಹಗಲು ದರೋಡೆ ಮಾಡ್ತಾ ಇರೋ ಈ ಕಾಂಗ್ರೆಸ್ಸಿನ ವಿರುದ್ಧವಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀರಿ. ಇದು ಮುಗಿಸ್ಕೊಂಡು ವಿಧಾನಸಭೆ ಒಳಗಡೆನೂ ಹೋಗ್ತೀರಿ, ಅಲ್ಲೂ ಹೋರಾಟ ಮಾಡಿ ಅದಾದ್ಮೇಲೆ ರಾಜಭವನಕ್ಕೆ ನಾವು ಹೋಗ್ತೀವಿ.